ನನ್ನ ಹೆಸರು ರೇವಣ್ಣ ಅಂತ. ನಮ್ಮೂರು ಬಂದು ಕಿರಗಸೂರು, ಚಾಮರಾಜನಗರ ತಾಲೂಕು. ನಾನು ಈಗ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಆಗ ಗುರೂಜಿ ಅವ್ರದ್ದು ಒಂದು KRVastu ಅಂದ್ಬಿಟ್ಟು ಒಂದು ಇದನ್ನ ಯೂಟ್ಯೂಬ್ ನೋಡಿದೆ. ಅವಾಗ ಇವ್ರನ್ನ ನಮ್ಮ ಮನೆಗೆ ಬರೋಳಿದ್ದೆ. ಇವತ್ತು ಬಂದು ಇಲ್ಲಿ ನಡೆದಿರೋದನ್ನೆಲ್ಲ ನಮ್ಮ ಜೀವನದಲ್ಲಿ ಏನು ನಡೀತಾ ಎಲ್ಲನೂ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮನೇಲಿ ನಡೀತಾ ಇದೆ. ಅದಕ್ಕೆ ಮುಂದಕ್ಕೆ ಒಂದು ಪರ್ಯಾಯನೂ ಹೇಳಿದ್ದಾರೆ. ಒಂದು ಸೈಟಲ್ಲಿ ಚೆನ್ನಾಗಿದೆ, ಇಲ್ಲಿ ಬೇಡ ಅಂತ ಹೇಳಿದ್ದಾರೆ. ಆದ್ರಿಂದ ನಾವು ಆ ಸೈಟಲ್ಲಿ ಒಂದು ಮನೆ ಕಟ್ಟಬೇಕು ಅಂದ್ಬಿಟ್ಟು ಅವ್ರ ಹತ್ರನೇ ಒಂದು ಸಜೆಷನ್ ತಗೊಂಡಿದ್ದೀನಿ. ಅವ್ರು ಹೇಳಿರೋದಕ್ಕೂ ನಮಗೆ ಜೀವನದಲ್ಲಿ ನಡೆಯೋದಕ್ಕೂ ಒಂದು ಸಂಬಂಧ ಬೇಜಾನಿದೆ. ಅವರದ್ದು ಒಂದು ಸರಿ ಅನ್ನಿಸ್ತು ನನಗೆ. ಅದರಿಂದ ಅವ್ರು ಹೇಳ್ದಂಗೆ ಈಗ ಮುಂದೆ ಒಂದು ಬೇರೆ ಕಡೆ ಒಂದು ಮನೆ ಮಾಡಿ ಅಲ್ಲಿ ಜೀವನ ಮಾಡಬೇಕು ಅಂದ್ಬಿಟ್ಟು ಒಂದು ಈ ತೀರ್ಮಾನ ಮಾಡಿ.
ಅವ್ರೇನು ಹೇಳಿದ್ರು? ಗಂಡು ಮಕ್ಕಳ ಮೇಲೆ ತೊಂದರೆ ಆಗತ್ತೆ ಅಂತ ಹೇಳಿದ್ರು.
ಗಂಡು ಮಕ್ಕಳ ಮೇಲೆ ತೊಂದರೆ, ಮತ್ತೆ ಹೆಣ್ಣು ಮಗುನಿಗೂ ತೊಂದರೆ ಅಂತ ಹೇಳಿದ್ರು, ಮನೆ ಹೆಣ್ಮಕ್ಳಿಗೂ. ಅದು ನಿಜ ಇದೆ, ನಮ್ಮ ಮನೇಲಿ ನಿಜ ಇದೆ.
ನಿಜ ಇದೆಯಾ?
ಅದರಿಂದ ಒಂದು ಸಜೆಷನ್ ಹೇಳಿದ್ದಾರೆ, ಅದರಂತೆ ಮಾಡ್ಕೊಂಡು ಹೋಗ್ಬೇಕು. ನಿಜ ಅನ್ನಿಸ್ತು ನಮಗೂ. KRVastu ಅವರು ಬಂದಿದ್ರು, ಗುರೂಜಿ ಅವರು ನಮ್ಮ ಹತ್ರ ಕೇಳಿದ್ರು.
Okay, thank you.